ಜೈಬೀನ್ ವಂದನೆಗಳು ಇವತ್ತೇನು ಸಂವಿಧಾನ ವರ್ಸಸ್ ಮನುವಾದ ಅಂತ ಇವತ್ತು ನಮ್ಮ ದಲಿತ ಸಂಘಟನೆಗಳ ಒಂದು ಒಕ್ಕೂಟ ಇಪ್ಪತ್ತ್ ಮೂರನೇ ತಾರೀಕು ಬೆಂಗಳೂರಲ್ಲಿ ಒಂದು ಬೃಹತ್ ಮಟ್ಟದ ಹೋರಾಟವನ್ನ ಇಟ್ಕೊಂಡಿದೆ ನಾನು ಸ್ಪಷ್ಟೀಕರಣ ಮಾಡಲಿಕ್ಕೆ ಬಯಸ್ತೀನಿ ಮನುವಾದ ವರ್ಸಸ್ ಸಂವಿಧಾನ ಇವತ್ತಿಂದ ಸ್ಟಾರ್ಟ್ ಆಗಿರೋದಲ್ಲ ಅದು ಸಂವಿಧಾನ ಜಾರಿಗೆ ಬಂದಾಗಿಂದ ಕೂಡ ಇದು ನಡೀತಲೇ ಇದೆ ಮನುವಾದ ವಸತ್ ಸಂವಿಧಾನ ಅದರ ಒಂದು ಘರ್ಷಣೆ ಇಡೀ ದೇಶಾದ್ಯಂತ ಕೂಡ ಅಲ್ಲಲ್ಲಿ ಮಾತಾಡ್ತಕ್ಕಂಥದ್ದು ಅಲ್ಲಲ್ಲಿ ಅವಹೇಳನ ಮಾಡ್ತಕ್ಕಂಥದ್ದು ಇಂಥ ನಡ್ಕೊಂಡೇ ಬರ್ತಾನೆ ಇದೆ ಆದ್ರೆ ಒಬ್ಬ ಲೋಕಸಭೆಯಲ್ಲಿ ಒಬ್ಬ ಗೃಹ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಮಿತ್ ಶಾ ಅಂತವರು ಅದು ಲೋಕಸಭೆಯ ಒಂದು ಅಧಿವೇಶನ ನಡೆಯುವಾಗಲ ಆ ಅಧಿವೇಶನದ ಒಳಗೆ ಈ ಮಾತನಾಡಿರ್ತಕ್ಕಂಥದ್ದು ತಪ್ಪು ಇವತ್ತು ನಿನಗೆ ಲೋಕಸಭೆಗೆ ಪ್ರವೇಶ ಮಾಡಲಿಕ್ಕೆ ಆ ಲೋಕಸಭೆ ಯ ಅಧಿಕಾರವನ್ನ ನೀನು ಹಿಡೀಲಿಕ್ಕೆ ನಿನಗೆ ಆ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ ಅಂತ ಸಂವಿಧಾನ ಮತ್ತು ಆ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳವಾಗಿ ಮಾತಾಡಿರ್ತಕ್ಕಂಥದ್ದು ಸಂವಿಧಾನ ಅಂಬೇಡ್ಕರ್ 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 ಅನ್ನೋದೀಗ ಪ್ಯಾಷನ್ ಆಗ್ಬಿಟ್ಟಿದೆ ಅಷ್ಟೇ ದೇವರ ಅನ್ನೋ ಹೆಸರನ್ನು ತಗೊಂಡ್ಕೊಂಡಿದ್ರೆ ಏಳು ಜನ್ಮಕ್ಕೂ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಈ ಹೇಳಿಕೆಯನ್ನ ನಾವು ಖಂಡಿಸ್ತಾ ಇದ್ದೀವಿ ಒಂದು ವೇಳೆ ಬಿ ಜೆ ಅವ್ರಿಗೆ ಅಮಿತ್ ಶಾಗೆ ಅಷ್ಟು ಧೈರ್ಯ ಇದ್ರೆ ನೀವು ರಾಜೀನಾಮೆ ಕೊಡಿ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀವೇನೋ ಪಾರ್ಲಿಮೆಂಟ್ಗೆ ಆಗಿದ್ದೀರಿ ಆ ಸ್ಥಾನಗಳಿಗೆ ರಾಜೀನಾಮೆ ಕೊಡಿ ನೀವು ದೇವರ ಹೆಸರಿನಲ್ಲಿ ನೀವು ಭಜನೆ ಮಾಡಿ ದೇವರಿಂದ ಸರ್ಟಿಫಿಕೇಟ್ ತಗೊಳ್ಳಿ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಚುನಾವಣೆ ಬಹಿಷ್ಕಾರ ಮಾಡಿ ಯಾವ ನೈತಿಕತೆ ಇದೆ ನಿಮಗೆ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಎಲ್ಲ ಅಧಿಕಾರ ನಿಮಗೆ ಬದ್ಧವಾಗಬೇಕು ಎಲ್ಲ ಸೌಲಭ್ಯಗಳು ನಿಮಗೆ ಬದ್ಧವಾಗಬೇಕು ಅಂಬೇಡ್ಕರ್ ಅವರ ಅವಹೆಯನ್ನ ಮಾಡ್ತೀರಾ ಈ ಬಿ ಜೆ ಅವರಿಗೆ ಕಿಂಚಿತ್ತೇನಾದ್ರೂ ಮಾನ ಮರ್ಯಾದೆ ಇದ್ರೆ ఈ కలెక్ అమిత్ అమిత్ షా రాజనమే పడి అమిత్ షావరు సార్వనికే అంబేద్కర్ ప్రతిమ ముందే క్షమాపణ కిజెపి కను కాంగ్రెస్ గారి కను బడే కను శ్రీమంతి కను ఇలా ఆల్ ఆర్ ఈక్వల్ ఇన్ ఫ్రంట్ ఆఫ్ ల్యాండ్ అంబేద్కర్ సంవిధాన హా అద ಸಂವಿಧಾನದ ಮಂದಿ ಎಲ್ಲರೂ ಸಮಾನರು ನಿಮ್ಮ ಊರು ತಪ್ಪು ಮಾಡಿದಾರೆ ನನಗೆ ಕ್ಷಮೆ ಬೇರೆ ಅವರು ತಪ್ಪು ಮಾಡಿದಾರೆ ಶಿಕ್ಷಿಸ್ತಕ್ಕಂಥದ್ದು ತಪ್ಪು ಈ ಧೋರಣೆನ ಬಿಡ್ಲಿಲ್ಲ ಅಂದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಸಿಕ್ಕೇ ಸಿಗ್ತದೆ ಜನ ಈಗ ಆಲ್ರೆಡಿ ತೀರ್ಮಾನ ಆಗಿದ್ದಾರೆ ಅಮಿತ್ ಶಾ ವಿಚಾರವಾಗಿದ್ದಾರೆ ನಮ್ಮ ವೆಂಕಟೇಶ್ ಗೌಡ್ರು ಹೇಳ್ದಂಗೆ ಇಡೀ ದೇಶಾದ್ಯಂತ ಕೂಡ ಪ್ರತಿಭಟನೆ ಆಗ್ತಾ ಇದೆ ಚಪ್ಪಲಿ ತಗೊಂಡು ಹೊಡಿತಾ ಇದ್ದಾರೆ ಏನೋ ಚೀಮಾರಿ ಆಗ್ತಾ ಇದ್ದಾರೆ ಆದ್ರೂ ಕೂಡ ಮಾನ ಮರ್ಯಾದೆಯಿಂದ ಕೂಡ ತಾನು ಗೃಹ ಮಂತ್ರಿಯಾಗಿ ಮುಂದುವರಿತಾ ಇದ್ದೇನೆ ಅಂದ್ರೆ ಇದು ನಾಚಿಕೆ ಗೇಡಿನ ಸಂಗತಿ ಸೇಮ್ ಟೈಮ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜನಪರವಾದ ಆಡಳಿತವನ್ನು ಕೊಡ್ತಾ ಇರತಕ್ಕಂಥ ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಮತ್ತು ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಮತ್ತು ಸಮಾಜವಾದದ ಬಗ್ಗೆ ಗೌರವಾಟು ಕಂಡಿರ್ತಕ್ಕಂಥ ಸನ್ಮಾನ ಸಿದ್ದರಾಮಯ್ಯ ಅವರ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಒಂದು ಆಡಳಿತದಲ್ಲಿ ಯಾರೋ ಒಬ್ಬರು ಎಲ್ಲೋ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅದಕ್ಕೆ ಪ್ರಿಯಾಂಕ್ ರಿಗೇ ಅವರು ರಾಜೀನಾಮೆ ಕೊಡಬೇಕು ಅಂತ ಮಾತಾಡ್ತಕ್ಕಂಥ ಅವರು ಇವತ್ತು ಕೇಳಿ ನೀವು ಅಮಿತ್ ಶಾ ರಾಜೀನಾಮೆಯನ್ನು ಮೊದಲು ನಾವು ಕರ್ನಾಟಕದ ಎಲ್ಲ ದಲಿತರು ಎಲ್ಲ ಕೂಡ ನಾವು ಆ ಹಿಂದುಳಿದ ಇವತ್ತು ಒತ್ತಾಯ ಮಾಡ್ತಾ ಇದೀರಿ ನಿಮ್ಮ ಅಮಿತ್ ಶಾ ರಾಜೀನಾಮೆ ಕೇಳಿ ಮೊದ್ಲು ಕ್ಷಮಾಪಣೆ ಕೇಳಿ ಕೇಳಿ ಮೊದ್ಲು ತನಿಖೆ ಆಗ್ತದೆ ಪ್ರಿಯಾಂಕರಿಗೆ ಅವರ ಆಗಿರ್ತಾರೆ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕೂಡ ಆಗ್ತದೆ ಅಥವಾ ಅದಕ್ಕೆ ಸಂಬಂಧಪಟ್ಟ ಕಾನೂನು ಆಯಾಮಗಳಿದ್ದಾವೆ ಹಾಗಂದ್ರೆ ರಾಜೀನಾಮೆ ಕೇಳಿದ ತಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಯಾರೋ ಒಬ್ಬರ ನೀವು ಮುಖಂಡರನ್ನ ಟಾರ್ಗೆಟ್ ಮಾಡ್ಕೊಂಡು ನಿಮ್ಗೆ ಯಾರು ವಿರೋಧ ಇದ್ದಾರೆ ಅವರನ್ನ ಅಂತಕ್ಕಂಥದ್ದು ತಪ್ಪು ಅದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಅವಕಾಶ ಇಲ್ಲ ನಾವೆಲ್ಲರೂ ಕೂಡ ಪ್ರಿಯಾಂಕರಿಗೆ ಅವ್ರ ಹಿಂದೆ ಇದ್ದೇವೆ ನಾವೆಲ್ಲ ಕೂಡ ಸಿದ್ದರಾಮಯ್ಯ ಸರ್ಕಾರದ ಪರವಾಗಿದ್ದೇವೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಒಂದು ಸೌಧಕ್ಕೆ ಮುಂಚೆ ಇಪ್ಪತ್ತ ಮೂರನೇ ತಾರೀಕು ನಡೀತಕ್ಕಂಥ ಬೆಂಗಳೂರಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ನಮ್ಮ ವಿರೋಧವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ತಾ ಜೈ ಭೀಮ್ ವಂದನೆಗಳೊಂದಿಗೆ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಭೀಮ್